Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಸಾಕಷ್ಟು ಬೆಳವಣಿಗೆಗಳು ನಡೆದಿದ್ದಾವೆ. ಈ ಕುರಿತು ಮಾತನಾಡಲಿಕ್ಕೆ ನಮ್ಮ ಜೊತೆ ನಿವೃತ್ತ ಪೊಲೀಸ್ ಅಧಿಕಾರಿ basavaraj malagatti ಅವರಿದ್ದಾರೆ. ಸರ್, ಈಗ ಏನು ಸದ್ಯಕ್ಕೆ ಆರೋಪ ಪಟ್ಟಿ ಸಲ್ಲಿಕೆ ಆಗಿದೆ ಕೋರ್ಟ್ಗೆ, ಏನು ಮುಂದಿನ ಪ್ರೊಸೀಜರ್?
ಭಾಳ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿ ಚಾರ್ಜ್ ಶೀಟನ್ನು ಕೊಟ್ಟಿದ್ದಾರೆ. ಸುಮಾರು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಇದೆ. ಅದು ಕ್ವಾಂಟಿಟಿ ನೋಡಬೇಕು, ಕ್ವಾಲಿಟಿ ನೋಡಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಇದು ಕ್ವಾಂಟಿಟಿ ನೋಡಿ ಜಜ್ಮೆಂಟ್ ಕೊಡೋದಿಲ್ಲ. ಬರೀ ದಪ್ಪ ಇರೋದ್ರಿಂದ ನಾಲ್ಕು ಸಾವಿರ ಐದು ಸಾವಿರ ಪುಟಗಳು ಇರೋದ್ರಿಂದ ತನಿಖೆ ಭಾಳ ಚೆನ್ನಾಗಾಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕನ್ವಿಕ್ಷನ್ ಗ್ಯಾರಂಟಿ ಅಂತ ಹೇಳೋಕ್ಕಾಗೋದಿಲ್ಲ. It all depends upon investigation, quality of investigation ಅದರಲ್ಲಿ ಇರ್ತದೆ. ಕ್ವಾಲಿಟಿ ನೋಡಿದ್ರೆ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಇದರ ಯಾಕೆ ಹೇಳಿ ಈ ಥರ ಹೇಳ್ತೇನೆ ಅಂದರೆ, ದಯಾನಂದ್ ಅವರು, ಪೊಲೀಸ್ ಕಮಿಷನರು ಮತ್ತು ಡಿ ಸಿ ಪಿ ಅವರು ಸ್ವತಃ ಮುತುವರ್ಜಿ ವಹಿಸಿ ಅವ್ರಿಗೆ ಮಾರ್ಗದರ್ಶನ ನೀಡಿ ಚೆನ್ನ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ. ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಚಿತ್ರದುರ್ಗದ ಹಿಡಿದು ಶೆಡ್ವರೆಗೂ, ಶೆಡ್ಲಿಂದ ಹೆಣ ಎಸ್ತಿದ್ದು ಗಟಾರ್ವರೆಗೂ, ಆಮೇಲೆ ಅವರು ಆರೋಪಿಗಳ ಮನೆ, ಪ್ರತಿಯೊಂದು ಮನೆ ಸರ್ಚ್ ಮಾಡಿದ್ದಾರೆ, ಜ ಸೀನ್ ಆಫ್ ಅಫೆನ್ಸ್ ಮಾಡಿದ್ದಾರೆ. ಎಫ್ ಎಸ್ ಎಲ್ ಎಫ್ ಎಸ್ ಎಲ್ದವ್ರಿಗೆ ಕರ್ಕೊಂಡು ಎಲ್ಲ ಸುಮಾರು ಐವತ್ತೊಂಬತ್ತು ಇದು ವಿಟ್ನ ಪಂಚರನ್ನು ಕರ್ಕೊಂಡು ಪಂಚನಾಮ ಮಾಡಿದ್ದಾರೆ. ಭಾಳ ಒಳ್ಳೆಯ ರೀತಿಯಲ್ಲಿ ತನಿಖೆ ಆಗಿದೆ. ನಾನು ನಲವತ್ತು ವರ್ಷ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ಇಷ್ಟೊಂದು ಚೆನ್ನಾಗಿ ತನಿಖೆ ನಾನು ನೋಡಿರಲಿಲ್ಲ, ಅಷ್ಟು ಚೆನ್ನಾಗಿ ಆಗಿದೆ.
ಇಲ್ಲಿ ಇದರಲ್ಲಿ
ಅದು ನೈಂಟಿ ಪರ್ಸೆಂಟು ಶಿಕ್ಷೆ ಆಗಲೇಬೇಕು, ನೈಂಟಿ ನೈನ್ ಪರ್ಸೆಂಟ್ ಶಿಕ್ಷೆ ಆಗಲೇಬೇಕು. ಬಟ್ ಏನಾಗ್ತದೆ, ಇದು ಸೆಷನ್ ಕೋರ್ಟ್ನಲ್ಲಿ ಹೋಗೋದ್ರಿಂದ ಅಲ್ಲಿ ಸುಮಾರು ಕೇಸ್ಗಳಿರ್ತವೆ, ಮೂರ್ನಾಲ್ಕು ವರ್ಷ ಕೇಸ್ ನಡೀತದೆ. ಹಾಗೆ ಆರೋಪಿಗಳೆಲ್ಲ ಪ್ರಭಾವಿಗಳು, ದುಡ್ಡಿರೋರು, ಯಾವುದೇ ಒತ್ತಡದಿಂದ ಆಮಿಷ ಒಡ್ಡಿ ಇನ್ನೂ ಯಾವುದೋ ಆಗಿದ್ದಾಗಿದೆ, ಮಗು ನೋಡಿ ಅಟ್ಲೀಸ್ಟ್ ಸತ್ತವನು ವಾಪಸ್ ಬರ್ತಾನ, ಇವ್ರು ಜೈಲಿಗೆ ಕಳಿಸಿ ನಿಮಗಾರ ಆಗೋದೇನಿದೆ ಹಾಗೆ ಈಗ ಅಂತೇಳಿ ಕೋಟಿಗಟ್ಟಲೆ ದುಡ್ಡು ಕೊಡ್ಲಿಕ್ಕೆ ರೆಡಿ ಇರ್ತಾರೆ. ಕೊಟ್ಟು ಅದನ್ನು ಇದು ಮಾಡ್ತಾರೆ. ಕಂಡೀಷನ್ ಮೇಲೆ ಬಿಟ್ಟಿರ್ತಾರೆ ಬೇಲಿಗೆ. ಅಕಸ್ಮಾತ್ ಬೇಲನ್ನು ಗ್ಯಾರಂಟಿ ಬೇಲಿ ಇಲ್ಲಿ ಆ ಸೆಷನ್ ಕೋರ್ಟ್ನಾಗ ಆಗಿದ್ರು ಹೈಕೋರ್ಟ್ನಾಗಂತೂ ಹಾಗೆ ಆಗ್ತದೆ. ಯಾಕಂದರೆ ಮೊನ್ನೆ ಚಂದ್ರಚೂಡ್ ಅವ್ರು ಹೇಳಿದ್ದಾರೆ, ಯಾವುದು ಅಪರಾಧಿ ಆರೋಪ ಬೇರೆ, ಅಪರಾಧಿ ಬೇರೆ ಅಲ್ವಾ. ಆರೋಪ ಸಾಬೀತಾದ ಮೇಲೆ ಅವನು ಅಪರಾಧಿ ಆಗ್ತಾನೆ. ಇದು ಅಪರಾಧಿ ಅಪರಾಧವನ್ನು ಫೇಸ್ ಮಾಡೋನು ಟ್ರಯಲ್ನಲ್ಲಿ ಜೈಲಿನಲ್ಲಿ ಹಾಕಬಾರ್ದು ಅಂತ Chief Justice of India Chandrachud ಅವರು ಹೇಳಿದ್ದಾರೆ, ಮೊನ್ನೆ ಮೊನ್ನೆ ಹೇಳಿದ್ದಾರೆ ಒಂದು ಎಂಟು ದಿವಸ ಹಿಂದೆ. ಅದಕ್ಕೆ ಈ ಕಾನ್ಸ್ಟಿಟ್ಯೂಷನ್ನು ಇಪ್ಪ ಇಪ್ಪತ್ತು ಇಪ್ಪತ್ತೊಂದರ ಪ್ರಕಾರ ಎಲ್ಲ ರೈಟ್ಸ್ ಇರ್ತವೆ. ಅವನಿಗೆ ಹಕ್ಕಿದೆ ಹೊರಗೆ ಬರಲಿಕ್ಕೆ, ಸ್ವತಂತ್ರವಾಗಿ ಬ ಬದುಕಲಿಕ್ಕೆ ಅವನಿಗೆ ಹಕ್ಕಿರ್ತದೆ. ಮಾಡಿದ್ದಾನೆ, ಯಾವುದು ಸಾಬೀತಾದರೆ ಶಿಕ್ಷೆ ಆಗ್ತದೆ, ಶಿಕ್ಷೆ ಆಗಿ ಜೈಲಿನಲ್ಲಿ ಇರ್ತಾನೆ.
ಇಲ್ಲಿ ಪ್ರಕರಣದಲ್ಲಿ ಕೆಲವೊಂದು ಎಲೆಕ್ಟ್ರಾನಿಕ್ ಡಿವೈಸ್ ಬಳಸಿದ್ದಾರೆ. ಅಂದರೆ ಇದು ತಾಂತ್ರಿಕವಾಗಿ ಯಾವ ರೀತಿ ಪೊಲೀಸರು ತನಿಖೆ ಮಾಡಿರ್ತಾರೆ?
ಹೌದು, ಎಲ್ಲ ರೀತಿಯಿಂದ ತನಿಖೆ ಮಾಡಿದ್ದಾರೆ ತಾಂತ್ರಿಕವಾಗಿ. ನೋಡಿ, ಡಿಬಾಯಲ್ಲಿ ಈಗ ಎಲ್ಲ ಮೊಬೈಲು ಇದರಲ್ಲಿ ಗಟರದಲ್ಲಿ ಎಸ್ತಿದ್ರು, ಅದನ್ನು ರಿಕವರಿ ಮಾಡಿದ್ದಾರೆ. ಆ ನಂತರ ಎಲ್ಲ ಮೊಬೈಲ್ ಡಿಲೀಟ್ ಮಾಡಿದರು, ಅದನ್ನು ರಿಟ್ರೀವ್ ಮಾಡಿದ್ದಾರೆ. ರಿಟ್ರೀವ್ ಮಾಡಿ ಎಲ್ಲ ರೀ ವಾಪಸ್ ತರಿಸ್ಕೊಂಡಿದ್ದಾರೆ. ಎಲ್ಲ ಫೋಟೋಗಳನ್ನು ತರಿಸ್ಕೊಂಡಿದ್ದಾರೆ, ಹೊಡೆಯೋದನ್ನು ರಿಕಾರ್ಡ್ ಮಾಡಿದ್ದಾರೆ. ಅವನು ಅಳೋದನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನನಗೆ ಕೊಲ್ಬೇಡ್ರಿ ಅಂತಲೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದನ್ನು ರಿಕಾರ್ಡ್ ಮಾಡಿದ್ದಾರೆ.
ಮತ್ತು ಮೂರು ಜನ ಸ ಐ ವಿಟ್ನೆಸ್ಗಳಿದ್ದಾರೆ, ಅಪ್ರೂವರ್ ಇದ್ದಾರೆ. ಅದರಲ್ಲಿ ಹದಿನೇಳು ಹತ್ತೊಂಬತ್ತು ಜನ ಆರೋಪಿಗಳಿದ್ದರು, ಅದರಲ್ಲಿ ಮೂರ್ನಾಲ್ಕು ಜನ ಅಪ್ರೂವರ್ ಮಾಡ್ಕೊಂಡಿದ್ದಾರೆ. ಒಂದು ಸುಮಾರು ನಲವತ್ತಾರು ಜನರಿಗೆ ಒನ್ ಸಿಕ್ಸ್ಟಿ ಫೋರ್ ಮಾಡಿಸಿದ್ದಾರೆ, ಒನ್ ಸಿಕ್ಸ್ಟಿ ಒನ್ ಪೊಲೀಸರು ಮಾಡಿದ್ದಾರೆ. But police one sixty one ಮಾಡಿದ್ದು that is not admissible before court, whereas one sixty four that is admissible before court. ಹೀಗಾಗಿ ತನಿಖೆ ಮಾತ್ರ ಭಾಳ ಸಾಲಿಡಾಗಿ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಕೊಲೆ ಆದಂಥ ಆರೋಪಿ ಭಾಳ ಮುಗ್ಧ, ಭಾಳ ಅಮಾಯಕ ಅಂತೇಳೋದು ಎಲ್ಲರೂ ಹೇಳ್ತಾರೆ. ಬಟ್ ಅವನೇನು ಅಮಾಯಕ ಅಲ್ಲ. ನಾವೇನು ಅವ್ನು ನೋಡಿ ಸುಮಾರು ಇನ್ನೂರು ಜನರು ಹುಡುಗಿಯರಿಗೆ ಅಸಹ್ಯವಾದಂಥ ಬೆ ಅಂಗಾಂಗಗಳ ಫೋಟೋಗಳನ್ನು ಕಳಿಸಿದ್ದಾನೆ ಹುಡುಗಿಯರಿಗೆ. ಅವ್ರು ಬ್ಲಾಕ್ ಮಾಡಿದ್ರು ಮತ್ತೊಂದು ನಂಬರಿಂದ ಕಳಿಸ್ತಾನೆ. ಎಷ್ಟೊಂದು ಇರಿಟೇಟ್ ಮಾಡಿದ್ದಾನೆ. ನಾ ಅದರ ಅರ್ಥ ಕೊಲೆಯನ್ನು ಜಸ್ಟಿಫೈ ಮಾಡ್ತಾ ಇಲ್ಲ, ಮಾಡಿದವನಿಗೆ ಹಂಗೆ ಕೊಲೆ ಮಾಡ್ಬೇಕಂತ ಹೇಳ್ತಾ ಇಲ್ಲ. ಬಟ್ ಇವ್ರು ಮಾಡಿದ್ದು ತಪ್ಪನೇ, ಇವ್ರು ಮಾಡಿದ್ದು ಅಷ್ಟೇ ತಪ್ಪಿದೆ, ಅದಕ್ಕಿಂತ ಡಬಲ್ ತಪ್ಪಿದೆ. ಇವ್ರು ಹೊಡಿಬಾರ್ದಿತ್ತು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನಾಗ ಏನು ನೋಡ್ರಿ, ಏ darshan ಫೋನ್ ಮಾಡ್ಯಾನಪ್ಪ ಅಂತೇಳಿದ್ ಇನ್ಸ್ಪೆಕ್ಟರ್ ಖುಷಿಯಿಂದ ಕರೆದು ಅವ್ನಿಗೆ ಕರೆದು ನಾಲ್ಕು ಒದ್ದು ಅವನ ಎದುರಿಗೆ ತಪ್ಪಾಯ್ತು ಅಂತ ಏನೋ ಬರ್ಸ್ಕೊಂಡು, ಅಥವಾ ಚಾರ್ಜ್ ಶೀಟ್ ಆದರೆ ಅರೆಸ್ಟ್ ಮಾಡಿ ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕ್ತಿದ್ರು, ಏನಾದರೂ ಒಂದು ಕ್ರಮ ತಗೋತಿದ್ರು. ಇವರು ಈ ಥರ ಮಾಡೋದು ಹುಚ್ಚು ಥರ ಇದು. ಇವ್ರಿಗೆ ಏನಾಗಿದೆ, ಇವು ಹಿಂದೊಂದು ಮೂರ್ನಾಲ್ಕು ಕೇಸ್ ಆಗಿದ್ದಾವೆ, ಮೂರ್ನಾಲ್ಕು ಕೇಸ್ ಅವು ಯಾವ ಇವ್ರಿಗೆ ಏನಾಗಲಿಲ್ಲ, ಧೈರ್ಯ ಬಂದ್ಬಿಡ್ತು, ಏ ನಾವು ಏನು ಮಾಡೋದು ದಕ್ಷಬಹುದು ಅನ್ನೋಂಥ ಧೈರ್ಯ ಬಂದ್ಬಿಡ್ತು. ಅದಕ್ಕೆ ಇದನ್ನು ಮಾಡಿದ್ರು. ಆ ಅವನು ಸರೌಂಡಿಂಗು ಹಾಗೆ ಇದೆ, ಹೊಡಿ ಬಡಿ ಎಲ್ಲ ಒಂಥರ ಗುಂಡಾ ಗುಂಡಾಯಿಸಮ್ ಮಂದಿನೇ ಇದೆ ಅಕ್ಕಪಕ್ಕದಲ್ಲಿ. ಸೊ ಅವರ ಇವನ್ ಎರಡು ಸಲ ವಿಸಿಟ್ ಮಾಡ್ಯಾನವ ಶೆಡ್ಡಿಗೆ. ಎರಡನೇ ಸಲ ವಿಸಿಟ್ ಮಾಡಿದಾಗ ಅವನು ಭಾಳ ಹತ್ತಿದ್ದಾನೆ. ಅವಾಗ ಅವನಿಗೆ ತೊಗೊಂಡು ಹೋಗಿ ಹಾಸ್ಪಿಟ್ಲ್ ಹಾಕಿ, ನೋಡಪ್ಪ ನಮ್ಮರು ಏನೋ ಹೊಡೆದಿದ್ದಾರೆ ನೋಡ್ರಿ, ಪೊಲೀಸರು ಬಂದು ನೀವು ಕ್ರಮ ತಗೊಳ್ಳಿ, ನಾವು ಸಿಟ್ಲು ಏನೋ ಹೊಡೆದಿದ್ದಾರೆ ಹಿಂಗೆ ಮಾಡಿದ್ದಕ್ಕೆ, ಅವಂಗೆ ಹಾಕಿದ್ರೆ ಅಟ್ಲೀಸ್ಟ್ ಬದುಕ್ತಿದ್ದವ. ಅದನ್ನೂ ಮಾಡಲಿಲ್ಲ. ಪೊಲೀಸರ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟು ಅವ್ರ ಕಡೆಯಿಂದ ಆ್ಯಕ್ಷನ್ ಮಾಡಲಿಲ್ಲ. ಇಂಥ ದಡ್ಡರು ನಾವು ಎಲ್ಲಿ ನೋಡಲಿಲ್ಲ. ಹುಮ್ಥರ ಇದೆಲ್ಲ, ಇದು ಇದು ಮಾಡಿದ್ದು ಅನುಭವಿಸ್ತಾರೆ, ಆ ಮಾತು ಬೇರೆ. ಬಟ್ ತನಿಖೆ ಮಾಡಿದ್ರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸರಿಗೆ ನಿಜವಾಗಿಯೂ ಅಭಿನಂದನೆ ಸಲ್ಲಿಸಬೇಕು. ಈ ಬೇಗ ಒಂದು ಸ್ಪೆಷಲ್ ಕೋರ್ಟ್ ಮಾಡಿ ಸರ್ಕಾರದವರು ತಕ್ಷಣ ಅದನ್ನು ಕನ್ವಿಕ್ಷನ್ ಆಗುವಾಗ ನೋಡ್ಕೋಬೇಕು. ಇನ್ನೊಂದು, ಈ ಪ್ರೊಡ್ಯೂಸರು, ಡೈರೆಕ್ಟರ್ಗಳು ಮತ್ತು ಆ್ಯಕ್ಟರ್ ಕಡೆಯಿಂದ ಕೋಟಿಗಟ್ಟಲೆ ಫಾಯ್ದೆ ತೊಗೊಂಡಿದ್ದಾರೆ. ಮೊನ್ನೆ ಪಾಪ ಬ ಅವ್ರ ಮನೆಗೆ ವಿಸಿಟ್ ಮಾಡಿ ಬರೀ ಐದು ಲಕ್ಷ ಕೊಟ್ಟಿದ್ದಾರೆ ಚೇಂಬರ್ ಆಫ್ ಸಿನಿಮಾದವರು. ಇವ್ರ ಕಡೆಯಿಂದ ಕೋಟ್ ಹಾಂ ಕೋಟಿಗಟ್ಟಲೆ ಅವ್ರ ಕಡೆಯಿಂದ ಲಾಭ ತಗೊಂಡು ಐದು ಲಕ್ಷ ಯಾವ ಪುಟ್ಕೋಸಿ ದುಡ್ಡು ಈಗಿನ ಕಾಲದಲ್ಲಿ. ಒಂದು ಐವತ್ತು ಲಕ್ಷ ಕೊಡಬೇಕಿತ್ತು ಆ ಮಗುಗೆ. ಪಾಪ ಅನ್ನಿಸ್ತದೆ ಆ ತಂದೆ ತಾಯಿ ಅವನ ಹೆಂಡ್ತಿ ನೋಡಿದ್ರೆ. ಅವ್ರದ್ದೇನು ಅಮಾಯಕರಲ್ಲ ಅವರು. ಈ ನಂಗೆ ಮಗ ಮಾಡಿದ್ದಕ್ಕೆ ಅನುಭವಿಸ್ದ ಆ ಮಾತು ಬೇರೆ. ಅವ್ರು ಏನು ಮಾಡಿದ್ದಾರೆ, ಅವ್ರು ಯಾಕೆ ಅನುಭವಿಸ್ಬೇಕು? ಅದಕ್ಕೆ ಅವ್ರಿಗೊಂದು ನಾನು ನಿಮ್ಮ ಮಾಧ್ಯಮ ಮುಖಾಂತರ, ನ್ಯೂಸ್ ಏಯ್ಟೀನ್ ಮುಖಾಂತರ ನಾನು ಸರ್ಕಾರಕ್ಕೂ ರಿಕ್ವೆಸ್ಟ್ ಮಾಡ್ಕೋತೇನೆ, ಆ ಅಮ್ಮನಿಗೆ, ಹುಡುಗಿಗೆ ಏನಾದರೂ ಒಂದು ಸರ್ಕಾರಿ ಕೆಲಸ ಕೊಡಬೇಕು, ಮತ್ತು ಸಿ ಎಮ್ ಫಂಡ್ಲಿಂದ ಕಂಪನ್ಸೇಷನ್ ಕೊಡಬೇಕು, ಚೇಂಬರ್ ಆಫ್ ಕಾಮರ್ಸ್ದವರು ಒಂದು ಐವತ್ತು ಲಕ್ಷ ಕೊಡಬೇಕು ಅಂತ, ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ಅವ್ರಿಗೆ ಅವರು ಒಂದು ಐವತ್ತು ಲಕ್ಷ ಕೊಡಬೇಕಂತ ನಾನು ಈ ಸಂದರ್ಭದಲ್ಲಿ. ಬರೀ ಲಿಪ್ ಸಿಂಪತಿ ಆಳೋದು ಕರೆಯೋದು ಮಾಡಿದ್ರೆ ಅದರಿಂದ ಏನಾಗೋದಿಲ್ಲ. ಇವನ್ನ ನಾವು ನೋಡಿದ್ದೇವೆ, ನಮ್ಮ ಕರ್ನಾಟಕ ಪೊಲೀಸ್ ತನಿಖೆಯಲ್ಲಿ ನಂಬರ್ ಒನ್ನು. ನಾವು ನಿನ್ನೆ ಮೊನ್ನೆ ನಾವು ಲಾಸ್ಟ್ ಟೈಮ್ನಲ್ಲಿ ಗೌರಿ ಲಂಕೇಶ ಮರ್ಡರ್ ಆದಾಗೆ Bombay high court Bombay high court C B ಐದವರಿಗೆ ಜಾಡಿಸಿದ್ರು, ಹೋಗಿ ಸ್ವಲ್ಪ ಕರ್ನಾಟಕದವ್ರು ಹೋಗಿ ಕಲ್ಕೊಂಬನ್ನಿ ಕರ್ನಾಟಕ ಪೊಲೀಸರ ಕಡೆಯಿಂದ ಅಂತ. ಅಂಥ ಕೇಸನ್ನು ಈಗ ಅಲ್ಲಿ ಗೌರಿ ಲಂಕೇಶನ್ನು ಡಿಟೆಕ್ಟ್ ಮಾಡಿದ್ವಿ, ಕಲಬುರ್ಗಿ ಅವ್ರದ್ದು ಡಿಟೆಕ್ಟ್ ಮಾಡಿದ್ವಿ, ಪಣ ಯಾವುದು ಪಡ್ನೀಸ ಯಾರು ಅವನು ಪಡ್ನ ಪನ್ಸಾಲೆ ಪನ್ಸಾಲಿ ಪನ್ಸಾಲಿ ಅವ್ರದ್ದು ಕ್ಲೂ ಕೊಟ್ಟಿವಿ ನಾವೇ, ಆರೋಪಿಗಳು ಯಾರು ಅಂತ ಹೇಳಿಕೊಟ್ಟಿದ್ದೇವೆ.
ಸರ್,
ಇಷ್ಟೊಂದು ಒಂದು ಇದು ಇದೆ ಪೊಲೀಸಿಗೆ, ಕರ್ನಾಟಕ ಪೊಲೀಸಿಗೆ ಒಂದು ಘನತೆ ಇದೆ, ಅವ್ರದ್ದೇ ಆದಂಥ ಒಂದು ಚಾಣಾಕ್ಷತೆ ಇದೆ. ಯಾವುದು ನಿರ್ಭಯದಿಂದ ನಿರ್ಭಿಡೆಯಿಂದ ಎಷ್ಟೇ ಒತ್ತಡ ಬಂದರೂ ಯಾರ್ದು ಮಾತು ಕೇಳಾರ್ದ ಮಾಡಿದ್ದಾರೆ.
ಈಗ ಮುಂದೆ ಪೋ ಕೋರ್ಟ್ ಟ್ರಯಲ್ಸ್ ಅಂದರೆ ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು?
ಇದು ಸ್ಪೆಷಲ್ ಕೋರ್ಟ್ ಆದರೆ ತಕ್ಷಣ ಅವ್ರಿಗೆ ಮಾಡಲಿಕ್ಕೆ ಅನುಕೂಲ ಇರ್ತದೆ, ಶಿಕ್ಷೆ ಆಗಲಿಕ್ಕೆ ಸಾಕಷ್ಟು ಅನು ಅನು ಅನುಕೂಲತೆಗಳು ಆಗ್ತವೆ. ಇದು ಡಿಲೇ ಆಗಿರೋದ್ರಿಂದ ಅವರು ಪ್ರಭಾವಿಗಳಿರೋದ್ರಿಂದ ದುಡ್ಡು ಆಮಿಷ ಹೊಡ್ತಾರೆ ಎಲ್ಲ.
ತ್ವರಿತಗತಿ
ಅವ್ರಿಗೆ ಏನೇನು ಸತ್ತ ಸತ್ತ ವಾಪಸ್ ಬರ್ತಾನ, ಅವನು ಜೈಲಿಗೆ ಕಳಿಸಿ ನಿನಗರ ಆಗೋದೇನಿದೆ, ಹೊಟ್ಟೆಯಲ್ಲಿ ಮಗು ನೋಡು, ಅದ್ರ ಬಗ್ಗೆ ಭವಿಷ್ಯ ಚಿಂತೆ ಮಾಡು, ಹಾಗೆ ಈಗ ಅಂತೇಳಿ ದುಡ್ಡು ಕೊಡಿಸಿ ಏನೇನೋ ಮಾಡಿ ಕೋಟಿಗಟ್ಟಲೆ ದುಡ್ಡಿದೆ ಅವ್ರ ಹತ್ರ, ಬೇಕಾದ್ರೆ ಚೆಲ್ತಾರೆ. ನಾವು ಬೇಲ್ ಕಂಡೀಷನ್ ಹಾಕಿರ್ತಾರೆ, ಇವ್ರನ್ನ
ಭೇಟಿಯಾಗ
ಯಾರನ್ನೂ ಸಾಕ್ಷ್ಯಾಧಾರಗಳನ್ನು ಹಾಳು ಮಾಡಬಾರ್ದು, ಅವ್ರಿಗೆ ಅವ್ರ ಮೇಲೆ ಇದು ಒತ್ತಡ ಹೇಳಬಾರ್ದು, ಪ್ರಭಾವ ಬೀರಬಾರ್ದು ಅಂತೆಲ್ಲ ಹಾಕಿರ್ತಾರೆ.
ಪ್ರಭಾವ
ಬಟ್ ಮೂರು ನಾಲ್ಕು ವರ್ಷ ಯಾರು ಕಾಯ್ತಾರೆ ಅವ್ರನ್ನ? ಯಾರೂ ಕಾಯೋದಿಲ್ಲ. ಅದು ಅವರಾಗೆ ಬಂದು ಕಂಪ್ಲೇಂಟ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಎಫ್ ಐ ಆರ್ ಮಾಡಬೇಕು. ಎಫ್ ಐ ಆರ್ ಮಾಡಿ ಕೋರ್ಟಿಗೆ ನಾವು ರಿಪೋರ್ಟ್ ಕೊಟ್ಟರೆ ಅದನ್ನು ನಿಮ್ಮ ಕಂಡೀಷನನ್ನು, ಬೇಲ್ ಕಂಡೀಷನನ್ನು ಇವನು ಡಿಸೋಬೆ ಮಾಡಿದ್ದಾನೆ, ಅದಕ್ಕೆ ಇವನಿಗೆ ಹಿಡಿದು ಒಳ ಹಾಕ್ರಿ, ಬಿಡಬೇಡ್ರಿ ಅಂತೇಳಿ ನಾವು ರಿಪೋರ್ಟ್ ಕೊಡ್ತೀವಿ ಕೋರ್ಟಿಗೆ.
ಇಲ್ಲ.
ಅವಾಗ ಮತ್ತೆ ಒಳಗೆ ಹೋಗೋ ಚಾನ್ಸ್ ಸಂದರ್ಭ ಇರ್ತದೆ.
ಈಗ ಸದ್ಯದ ಇದನ್ನು ನೋಡಿದಾಗ ಕನ್ವಿಕ್ಷನ್ ಪ್ರಮಾಣ ಎಷ್ಟಾಗ್ಬೋದು?
ಕನ್ವಿಕ್ಷನ್ ಪ್ರಮಾಣ ನೈಂಟಿ ಪರ್ಸೆಂಟ್ ಕನ್ವಿಕ್ಷನ್ ಆಗಬೇಕು. ಬಟ್ ಡಿಲೇ ಆಯ್ತಂದರೆ ಕನ್ವಿಕ್ಷನ್ ಆಗೋದು ಅಷ್ಟೇ, ಬಿಡುಗಡೆ ಆಗುವಂಥ ಅಷ್ಟೇ ಸಂದರ್ಭನೂ ಉಂಟು. ಯಾಕಂದರೆ ಪ್ರಭಾವಿಗಳಿದ್ದಾರೆ ಅವರೆಲ್ಲ, ಅವರೇನು ಆರ್ಡಿನರಿ ಇದು ವ್ಯಕ್ತಿಗಳೆಲ್ಲ. ಎಲ್ಲ ನೋಡಿ ಸ ಹಣ ಒಗಿಲಿಕ್ಕೇ ನಾಲ್ಕು ಜನರಿಗೆ ಆಲ್ರೆಡಿ ನೇಮಿಸಿ ಕಳಿಸಿದ್ರು, ನಾವು ಒಪ್ಕೊಳ್ಳಿಕ್ಕೆ ಹೋಗಿ ಪೊಲೀಸರ ಮುಂದೆ ಹೇಳ್ರಿ ಅಂತ ಅಲ್ವಾ. ಐದೈದು ಲಕ್ಷ ಇಪ್ಪತ್ತು ಲಕ್ಷ ಕಟ್ಟಿದ್ರು. ಇಷ್ಟೆಲ್ಲ ಈ ಇನಿಷಿಯಲ್ ಸ್ಟೇಜ್ನಲ್ಲೇ ಅವರು ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಮುಂದಾದರೂ ಪ್ಲ್ಯಾನ್ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ? ಮಾಡೇ ಮಾಡ್ತಾರೆ. ಏನು ನಾವು ರಕ್ಷಣೆ ಎಷ್ಟು ಎಲ್ಲ ಎಲ್ಲೆಲ್ಲಿ ವಾಚ್ ಮಾಡೋಕ್ಕಾಗ್ತದೆ? ನಾವಾತು ನೀವಾತು ಈಗ ಅಗ್ರಿ ಟೆನ್ಷನ್ ಆಗಿದೆ, ಸ್ವಲ್ಪ ಟೆಂಪೋದಲ್ಲಿದೆ, ನಾವು ಎಂಟ್ರಿ ತೊಗೋದು ಮಾಡ್ತೀವಿ. ಇನ್ನೊಂದು ಯಾವ್ದಾರು ಹೈ ಹೈ ಪ್ರೊಫೈಲ್ ಕೇಸ್ ಬಂದರೆ ಅದರಲ್ಲಿ ಬಿಜಿ ಆಗಿಬಿಡ್ತೇವೆ ನಾವು, ಮತ್ತೊಂದು ಕೇಸ್ನಾಗ ಬಿಜಿ ಆಗಿಬಿಡ್ತೇವೆ. ಹೀಗಾಗಿ ಜನ ದೇವರು ಭಾಳ ಮರುವಂತ ಅನ್ನೋದು ಭಾಳ ಕೊಟ್ಟಿದ್ದಾನೆ ರೀ, ಎಲ್ಲ ಜನನೂ ಮರ್ತು ಬಿಡ್ತಾರೆ. ಆವಾಗ ಅದು ಆಟೋಮೆಟಿಕ್ಕಾಗಿ ಅವ್ರು ಏನು ಮಾಡೋದು ಮಾಡ್ಕೋತಾರೆ. ಅದಕ್ಕೆ ಕ್ವಿಕ್ಕಾಗಿ ಆಗ್ಬೇಕು. ಫಾಸ್ಟ್ ಟ್ರ್ಯಾಕು, ಸ್ಪೀಡ್ ಟ್ರ್ಯಾಕು ಅವೆಲ್ಲ ಆಗೋದಿಲ್ಲ. ಸ್ಪೆಷಲ್ ಕೋರ್ಟ್ ನೇಮಕ ಮಾಡಬೇಕು. ಮಾಡಿ ಮಾಡಿದ್ರೆ ಅದು ತಕ್ಷಣ ಆರು ತಿಂಗಳಲ್ಲೇ ಕನ್ವಿಕ್ಷನ್ ಆಗಬೇಕು. ಅಂದ್ರೆ ಅದು ಕನ್ವಿಕ್ಷನ್ ಆಗೋ chances hundred percent ready. But delay ಮಾಡೋಕೆ ಹೋದರೆ ಅಷ್ಟೇ ಬಿಡುಗಡೆ ಆಗುವಂಥ ಚಾನ್ಸಸ್ ಅಷ್ಟೇ ಇದ್ದಾವೆ.
ಇದು basavaraj malagatti ಅವರ ಅಭಿಪ್ರಾಯ ಇದೆ. ಒಟ್ಟಾರೆ ಏನು ತ್ವರಿತ ನ್ಯಾಯಾಲಯ ಏನಾದರೂ ಸ್ಥಾಪನೆ ಮಾಡಿದ್ರೆ ತಕ್ಷಣ ಆರೋಪಿಗಳಿಗೆ ಶಿಕ್ಷೆ ಆಗುತ್ತೆ, ಆದಷ್ಟು ಬೇಗ ಶಿಕ್ಷೆ ಆಗೋ ರೀತಿಯಲ್ಲಿ ಕ್ರಮ ಕೈಗೊಳ್ಳೋ ಒಂದು ಮನ ಅಭಿಪ್ರಾಯ ಅವ್ರದ್ದಾಗಿದೆ. Shivarama Sundi, news eighteen, Hubballi.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.